ಯಾವ್ದು ಆಮ ಚಕುಮಾರ, ನಿನ್ನ ಕಣ್ಣಾಗ ಮಣ್ಣು ಹಾಕೊಂಡಿರ್ತೀರ. ನಿನ್ನ ಸುಡುವನ ಮ್ಯಾಲಿ ಬಂದು ಹೋಗ್ಲಿ, ನಿನ್ನ ಕರೆಯವನ ಮ್ಯಾಲಿ ಬಂದು ಹೊತ್ಕೊಂಡು ಹೋಗ್ಲಿ. ಕಣ್ಣರ ಕಾಣಿಸ್ತಾವಿಲ್ಲ ಚಕುಮಾರ. ಚಲೋ ಇದ್ರೆ ಬಟ್ಟೆಯನ್ನು ಹೊಲಸು ಮಾಡಿಟ್ಟಲ್ಲೋ.
ಎಂತ ಬರೀ ಐತೆ ನಂದು ಮುರಿದು.
ಬಂದು ನನಗ ಹಾಲು ಮತ್ತು ನಿಂದ ಮುರಿದು ಹೋತು ಅಂತ ಹೇಳ್ತೀಯ.
ಅಲ್ಲ, ನೀನ್ ಅಶೋಕ್ ಲೈಲ್ಯಾಂಡ್ ಲಾರಿನ ಏನು? ಅಲ್ಲ, ಎಂತ ಬರೀ ಐತೆ. ಅಯ್ಯೋ, ನನ್ನ ಧರ್ಮಪತ್ನಿ ಗಂಗು.
ಏಯ್, ನಾ ಯಾಕೆ ನಿನ್ ಧರ್ಮ ಪತ್ನಿ ಆಗ್ಲಿ?
ಅಲ್ಲ, ಎಂತ ನನ್ನ ತಲೆಯ ನಿಂದು. ಅಲ್ಲ, ಇಷ್ಟು ಅವಸರ ನಡೀಬೇಕಾದ್ರ ಕಣ್ಣು ದಾರಿ ಮ್ಯಾಗಿಟ್ಟು ನಡ್ಲಾರ್ದೆ ಯಾವ ದೇವ್ರ ದರ್ಶನ ಮಾಡ್ಕೊಂಡ್ ಬರಕ್ ಹೊಂಟಿ?
ಕಣ್ಣ ದಾರಿ ಮೇಲೆ ಹಿಡಿದ್ರೆ ಮತ್ ನೆತ್ತಿ ಮೇಲೆ ಇಟ್ಕೊಂಡು ಓಡಾಡ್ತೀವೇನ?
ಅದಕ್ಕೆ ಅಂತಾರ ನೋಡು, ಮೀಸಿ ಬಂದವಾಗ ದೇಶ ಕಾಣ್ಲಿಲ್ಲಂತ, ಅದೇನೋ ಬಂದಕ್ಕಿಗಿ ನೆಲ ಕಾಣ್ಲಿಲ್ಲಂತ.
ಅದೇನಂತಾರ, ನೀವೇನು ಕಣ್ಣಾಗ ಮಣ್ಣು ಹಾಕೊಂಡು ಹೋಗಿರ್ತೀರೇನ? ನೀವು ಸ್ವಲ್ಪ ಕಣ್ಣು ತರ್ಕೊಂಡು ಓಡಾಡ್ಬೇಕಪ್ಪ ದಾರಿ ಮ್ಯಾಗ.
ನಾವು ಕಣ್ಣು ತರ್ಕೊಂಡೇ ಬರ್ತೀವವ.
ಏ ಮಾಮ, ನೀ ಯಾರಿಗೆ ಈ ಮಾತು ಮಾತಾಡಕತ್ತಿ? ಅಲ್ಲ, ನಿನ್ ಸ್ವಲ್ಪ ಖಬರ್ ಐತೇನ?
ಕಬರ್ ಇದ್ದಲ್ಲೇ ಮಾತಾಡಕತ್ತೀನಿ ಗಂಗಾ ನಾನು.
ಯಾಕ ಮಾಮ, ನಾ ದೊಡ್ಡಕ್ಕಾಗಿನಿ ಅಂತ ಹೇಳಿ ನನಗೆ ಭಾಳ ಮಾತಾಡಕತ್ತೀಯೇನ?
ಹ್ಮ್ ನಾ ಏನಾರು ಸಿಟ್ಟಿಗೇರಿ ಮಾತು ಹೇಳ್ತಿರ್ಬೇಕು, ನಾ ಈಗ ದೊಡ್ಡಕ್ಕಾಗಿನೆಲ್ಲ ಆಗ್ತಿದ್ದೊಂದು ಹೇಳಿ.
ಅಲ್ಲ ಮಾಮ, ಯಾಕೋ ನಿನ್ನ ಮಾತಿನ ಧಾಟಿನ ಬೇರೆ ಆಗೈತಲ್ಲ ಅಂತೀನಿ ನಾನು. ಯಾಕಂದ್ರ ನಾನು ಮೊದ್ಲಿನಂಗೆ ಸಣ್ಣಕ್ಕೆಲ್ಲ, ಈಗ ನಾನು ದೊಡ್ಡಕ್ಕೆ ಆಗೀನಿ.
ಮತ್ತ ಅದೇ ಅಂತಾಳಲ್ರಿ. ಅಲ್ಲ, ಹೆಣ್ಣಿನಲ್ಲಿ ನೀರಿನಲ್ಲಿ ಕುದುರಿನಲ್ಲಿ ಯಾರಿಗೆ ತಿಳಿದಿಲ್ಲ ನೋಡ್ರಿ.
ಅಲ್ಲ ಮಾಮ, ನನ್ನ ಮನಸ್ಸು ನಿನ್ನ ಮ್ಯಾಲ ಐತಿ.
ಹ
ಮನಸ್ಸಿದ್ದಿದ್ದಕ್ಕ ನಾನು ನಿನ್ ಜೊತೆ ಮಾತಾಡಕತ್ತೀನಿ. ದಾರಿಗೆ ಹೋಗೋರ್ ಜೊತೆ ಬರೋರ ಜೊತೆ ಮಾತಾಡಕತ್ತೈತೇನ?
ಕರೆ ಹೇಳು, ನನ್ನ ಮೇಲೆ ಮನಸ್ಸು ಇದ್ದಿದ್ದೆ ಕರೆ ಆದ್ರ ಈಗ ಐತೆ ಇಲ್ಲ ಅನ್ನೋದು ಕರೆ ಹೇಳ್ಬೇಕು. ರಾತ್ರಿ ಬೆಳತನ ಬಂದೀನಿ, ಇನ್ನೂವರೆಗೆ ಆದ್ರೂ ಇನ್ನೂ ಬರೀ ಸುಳ್ಳೇ ಹೇಳಕತ್ತಿ.
ನಮ್ಮಪ್ಪ ನಾನೇ.
ಅಲ್ಲ, ನಾ ಸಿಕ್ಕಾಗ ನೀನೇ ನನ್ನ ಮನ್ಮತ ಅಂತ ಹೇಳ್ತಿ, ಆ ಗೋಪೆ ಸಿಕ್ಕಾಗ ನೀನೇ ನನ್ನ ರಾಜ ಅಂತ ಹೇಳ್ತಿ.
ಹಾ.
ಅಲ್ಲ, ನೀನು ಅಲ್ಲ, ಹೆಣ್ಣ ಹೆಂಗ ಯಾವಾಗ ಪ್ಲೇಟ್ ಚೇಂಜ್ ಮಾಡ್ತದ ಅನ್ನೋದು ಹೇಳಕ್ಕೆ ಬರೋದಿಲ್ಲ ನೋಡ್ರಿ.
ಏ ಮಾಮ, ಖರೆ ಖರೆ ಹೇಳ್ತೀನಿ, ನಮ್ಮಪ್ಪ ನಾನೇಗೂ ಇವತ್ತು ಮಾತ್ರ ಖರೆ ಖರೆ ಹೇಳ್ತೀನಿ. ನಾ ಏನ್ರ ನಾನು ಸುಳ್ಳು ಹೇಳಿ ನಾನು?
ಇಲ್ಲಪ್ಪ, ಸುಳ್ಳು ಹೇಳಿಲ್ಲ.
ನಿನಗಂದ್ರೆ ನಾ ಮೋಸ ಮಾಡಿ ನೀನು?
ಇಲ್ಲಪ್ಪ, ಎಲ್ಲ
ನಾ ಯಾವತ್ತೂ ನಿನಗೇನು ತಗೊಂಡು ಹೊಡೆದಿ ನಾನು?
ಇಲ್ಲ. ಏ, ಏನ್ ಮಾತಾಡಕತ್ತಿ? ಅಲ್ಲ, ನೀ ಹೇಳಿದಕ್ಕೆಲ್ಲ ಹೂ ಅನ್ಲಾಕತ್ರ ಬಾಯಿ ಬಂದ ಮಾತಾಡಕತ್ತಿಲ್ಲ ಯಾಕ?
ಏ, ಹಂಗ್ಯಾಕೆ ಸಿಟ್ಟಿಗೆ ಬರ್ತೀವ ಮಾಮ? ನಾ ಈಗಲೇ ದೊಡ್ಡಕ್ಕೆ ಇದೀನಿ.
ಏಸಲ್ಲ ದೊಡ್ಡ ಕತೆ ಅವ, ಅದನ್ನಾರ ಹೇಳು.
ಹಂಗ ದೊಡ್ಡಕ್ಕೆ ಹಾಕೋತ ಹೊಂಟು ಬಿಡೋದು.
ಮುಗಿದು ಬಿಟ್ಟು ಬಿಡು ಹೋಗ್ರಿ, ನಾವು ಅಲ್ಲಿಗೆ ಹೋಗಿ ಕರ್ಕೊಂಡ್ ಬರ್ತೀವಿ.
ಭಾಳ ಚಲೋ ಆಗ್ಬಿಡ್ತದ ನೋಡಿ. ಹಂಗೆ ಮುಟ್ಟಿದ್ನಂದ್ರೆ ಆರಾಮ ಎದ್ದು ಬಿಡ್ತೀನಿ.
ಬಾ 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 ಬಾ. ಆಯ್ತು.
ಏ ಮಾವ, ನೀ ಯಾಕೆ ಚಿಂತೆ ಮಾಡ್ತಿ? ನಾ ಎಷ್ಟೊತ್ತಿದ್ರು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳಿ ನೀಲು.
ನೀನು ಮದುವೆ ಆತಿನಲ್ಲ ಮದುವೆ ಆತಿನ ಅಂತ ಹೇಳ್ತಿ, ಕರೆ ಹೇಳ್ಬೇಕು ನನ್ನ ಮುಂದೆ, ಸುಳ್ಳು ಹೇಳಿದ್ರೆ ನಡೆಯಲ್ಲ.
ಖರ ಖರನ ಹೇಳಾಕತ್ತೀನಿ.
ಹಂಗಾದ್ರ ಹೊಡೆಯಲ್ಲ ನಮ್ಮ ಜೋಡೆತ್ತಿನ ಬಂಡಿ.
ಆಯ್ತು, ಜೋಡೆತ್ತಿನ ಬಂಡಿ ಹೂಡಿ ಅದ್ರ ಗಾಲಿ ಒಗ್ಗಾಲಿ ಆಗೋ ಮಟ ಬಿಡೋದು ಬೇಡ.
ಆಯ್ತು, ಮದ್ವೆ ಯಾವಾಗ ಇಟ್ಕೊಂಡು ಅನ್ನೋದು ಈ ವಿಷಯನೇ ಹೇಳಿಲ್ಲಲ್ಲ.
ನೀ ಯಾವಾಗಂತೆ ಅವತ್ತು ನಾ ರೆಡಿ.
ಅಯ್ಯ, ಈಗಂತೂ ದಿವಸ ಸರಿ ಇಲ್ಲ. ಮುಂದಿನ ತಿಂಗಳ ಮೂವತ್ತೆರಡನೇ ತಾರೀಕಿಗೆ ಮದುವೆ ಇಟ್ಕೊಂಡು.
ಆಯ್ತು, ನೀ ಯಾವಾಗಂತೆ ನಾ ಅವತ್ತು ರೆಡಿ ಅಂತ ಹೇಳಿದ್ನಲ್ಲ ನಿನಗ.
ಹಾ, ಹಂಗಾದ್ರೆ ಹೊಡಿ ನಮ್ಮ ಜೋಡೆತ್ತಿನ ಬಂಡಿ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಸುಂದ್ರಿ ನೀ ಹಗರಿಲ್ಲ, ಹುಳ್ಳಳ್ಳಿ ಹುಡುಗಗ ಬಲಲಿಲ್ಲ, ಇಡೀ ನಾಡ ಕಲ್ಲ ನಿನ್ನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಸುಂದ್ರಿ ನೀ ಹಗರಿಲ್ಲ, ಹುಳ್ಳಳ್ಳಿ ಹುಡುಗಗ ಬಲದಲ್ಲ, ಇಡೀ ನಾಡ ಕಲ್ಲ ನಿನ್ನ ಮ್ಯಾಲ. ನೀ ಬರುದು ನೀ ಬರುದು ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಇದ್ದ ನೀರ ಬಚ್ಚಲಕ ಚೆಲ್ಲಿ ನೀರಿಗಂತ ಬೋರಿಗೆ ಬಾರ, ಯಾಕ ಒಗತಿ ಮನಿ ಪಾಲಿಲ್ಲ ಮಗಲ ಮನಿಗೆ ಹಾಲಿಗೆ ಬಾರ, ನಿಮ್ಮನೆ ಒಳಗಿನ ಎಣ್ಣೆ ಚೆಲ್ಲಿ ಗಂಡನ ಕಂತ ಅಂಗಡಿಗೆ ಬಾರ, ಬೆಟ್ಟ ಕಲ್ಲಿಗೆ ಮೂರ್ತಮ್ಮ ಎಳೆದು ತೋರ್ಸಕಂತ ಹೋಟೆಲ್ಗೆ ಬಾರ, ಗಂಡಾಳ ಪಂಚರದಾರ ಕಿಡಿಕ್ಯಾಗ ನೀ ಅಂಜಾಕ ಬರಲಿಲ್ಲ ಅಂತನ ಹಂಗ, ಕಿಡಿಕ್ಯಾಗ ನೀ ಅಂಜಾಕ ಕೊಡತೇನ ಬಾಲಸ ಕಳ್ಕೊಬ್ಯಾಡ ಇಂಥ ಚಾನ್ಸ, ಕೊಡತೇನ ಬಾಲಸ ಕಳ್ಕೊಬ್ಯಾಡ ಇಂಥ ಚಾನ್ಸ, ಹುಡುಗಿ ದಿವಸ ನಿನ್ನ ಮನಸ ನನ್ನ ಕಡೆಗೆ ನೀ ಕಳಸ. ಮಾಡಬಾರದು ಮಾಡಬಾರದು ಹುಡುಗಿಯರೆಂದು ಪ್ರೀತಿ ತಲೆ ಕೆಡಿಸಿ ಬಿಡ್ತಾರಲ್ರಿ, ಸುಳ್ಳಂತ ತಿಳಿಬ್ಯಾಡ್ರಿ ಇದು ನನ್ನ ಲವ್ ಸ್ಟೋರಿ, ಪ್ರೀತಿಗೆ ಕೈ ಕೊಟ್ಟಾಳ್ರಿ ಈ ಗಂಗಿ ನನಗ ಹಳ್ಳ ಹಿಡಿಸಿ ಬಿಟ್ಟಾಳ್ರಿ. ಮಾಡಬಾರದು ಮಾಡಬಾರದು ಹುಡುಗಿಯರೆಂದು ಪ್ರೀತಿ ತಲೆ ಕೆಡಿಸಿ ಬಿಡ್ತಾರಲ್ರಿ, ಸುಳ್ಳಂತ ತಿಳಿಬ್ಯಾಡ್ರಿ ಇದು ನನ್ನ ಲವ್ ಸ್ಟೋರಿ, ಪ್ರೀತಿಗೆ ಕೈ ಕೊಟ್ಟಾಳ್ರಿ ಈ ಹೊಲಸ ಗಂಗೆ ನನಗ ಕೈಯ ಕೊಟ್ಟ ಬಿಟ್ಟಾಳ್ರಿ. ಏನ್ ಮಾಡುದ್ರಿ ನಮ್ಮ ಮನೆ ಬಾರ ಏನತ್ತೇನ್ರಿ? ಅಲ್ರಿ, ಈ ಗಂಗಿ ಜೋಡಿ ಬೆನ್ನ ಹತ್ತಿದ್ರ ಆಕಿಂದ ಒಂದು ಗತ್ತ ಬ್ಯಾರೆ ನಡ್ದೈತಿ. ಹಿಂಗ್ ಮಾಡಿದ್ರೆ ನಮ್ಮ ಜೀವನಾರ ಹೆಂಗ್ ಮಾಡೋದೈತಿ ನಾತೇನ್ರಿ. ಬರ್ಲಿ ಗಂಗಿ, ಆ ಮಗ ಬರ್ಮ್ಯಾಗ ದಾರಿಗೆ ಹಚ್ಚಿದವನ ನಾನ, ನೌಕರಿ ಕೊಡ್ಸಿದವನು ನಾನ, ಸಂಸಾರಕ್ಕೆ ಹಚ್ಚಿದವನು ನಾನ. ಆ ಮಗ ನೋಡಿದ್ರೆ ನನ್ನ ಹುಡುಗಿಗೆ ಲೈನ್ ಹೊಡ್ಯಾಕತ್ತಾನ. ಬರ್ಲಿ ಬರ್ಲಿ, ಮುಂದಿನ ಸರಿ ಬರ್ಲಿ, ಲಾಗಸೆ ಬಿಡ್ರಿ ಮುಂದಿನ ಸರಿ.